Welcome back to my YouTube channel. So ಇವತ್ತು ಗುರುವಾರ.
ಅಮ್ಮ, ಬಾಯ್ ಮಾಡ್ತೀವಿ, ಎಲ್ಗೂ ತಕೋಬಾರದಮ್ಮ.
ಕೃತು ಹೇಳ್ತಾವಳೆ ಬಾಯ್ ಮಾಡ್ತೀವಿ ಇಲ್ಗೂ ತಗೊಬರಮ್ಮ ಅಂತ. ಎಂಟು ಮುಕ್ಕಾಲು ತಿಂಡಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸೊ ಅಳ್ಬೇಕು ಇದು. ನಮ್ಮ ದೊಡ್ಡಮ್ಮನ ನೀರಲ್ಲೇ ಕಸಕ್ಕೆ ಬಿಟ್ಟಿದ್ದೀನಿ.
ಅಮ್ಮ, ನಂಗೆ ಉಪ್ಪಿಟ್ಟೆ ಬೇಕು.
ನಮ್ಮಮ್ಮ ಬಟ್ಟೆ ಎಲ್ಲ ಒಗೆದು ಪಾತ್ರೆ ತೊಳಿತಾ ಐತೆ. ಕೃತು ಅವನು ಆಟ ಆಡ್ತಾ ಇದ್ದಾರೆ.
ಅಮ್ಮ, ತಕೋಬಾರಮ್ಮ ಹೆಂಗೆ?
ಆ ನೋಡಿ ಗೈಸ್, ಏನೋ ಹಾಯ್ ಮಾಡಕ್ಕೆ ನಿನ್ ಬಟ್ಟೆಗೆ ತಂದು ಕೊಡ್ಬೇಕು ನಾನು.
ಬಾಯ್ ಮಾಡಕ್ಕೆ.
ಹಾಂ,
ಬಾಯ್ ಬಾಯ್.
ಕತ್ಕೋತಾ ಒಲೆ ಯಾರು ಕಸ್ತಾರೆ ಅಂತೈತೆ. ಒಲೆ ಕಸಕ್ಕಾಗಲ್ಲ. ಅಯ್ಯೋ, ಈ ಚಳಿಗಂತೂ ನೀರೊಲೆನೂ ಕತ್ತಲ್ಲ, ಬಟ್ಟೆನೂ ಆರಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ನಾನು ದೀಪ ಹಚ್ಬಿಟ್ಟೆ ತಿಂಡಿ ತಿನ್ನೋದು. ನಮ್ಮ ದೊಡ್ಡಮ್ಮನೂ ಬೆಂಗ್ಳೂರಿಗೆ ಹೊರಟೈತೆ, ಇನ್ನೊಂದು ಎರಡು ದಿನ ಇರೋ ಅಂದರೆ ಇರ್ತಾ ಇಲ್ಲ. ಸೊ ಕೆಲಸಗಳಿದ್ದಾವೆ, ಹಾಗೆ ಕೆಲಸಗಳು ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಗ ಪೂಜೆ ಮುಗಿಸ್ದೆ, ಗುರುವಾರದ ಪೂಜೆ ಮುಗೀತು. ಇವಾಗ ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಹಾಂ, ಅವಳು ಚಾಂದು ಏನೇನೋ ಹಾಕಿಟ್ಟವಳೆ ಕಣಮ್ಮ ಐಸ್ ಕ್ರೀಮ್ ಅಂತ. ನಮ್ಮ ದೊಡ್ಡಮ್ಮ ಅವರು ರೆಡಿಯಾಗಿ ಕೂತಿದ್ದಾರೆ. ಇರು ಅಂದರೆ ಇರ್ತೇ ಇಲ್ಲ. ದೊಡ್ಡಮ್ಮನ ಬಸ್ ಸ್ಟಾಪ್, ನಾನು ಯಾವಾಗ ದೊಡ್ಡಮ್ಮ ಬಂದ್ರೂ ಬಸ್ ಸ್ಟಾಪ್ ಹತ್ರನೇ ಹೋಗಿ ಬಸ್ ಹತ್ತಿಸ್ಬಿಟ್ಟು ಬರೋದು. ಅಮ್ಮನೂ ಬರುತ್ತೆ, ನಾನು ಬಸ್ ನಾನು ಹೋಗ್ತೀನಿ. ಸೊ ಬೇಗ ಬೇಗ ತಿಂಡಿ ತಿನ್ನು ಅಂತೂ ಉಪ್ಪಿಟ್ಟು ಮಾಡಿದ್ನಲ್ವಾ, ತಿಂಡಿ ತಿಂದ್ಬಿಡು, ಆಮೇಲಿಂದ ಒಟ್ಟಿಗೆ ಹೋಗ್ತೀನಿ ನಾನು, ಹೊರಡ್ತೀನಿ ಅಂತೂ. ಅದಕ್ಕೆ ಇವಾಗ ಟ್ಯಾಬ್ಲೆಟ್ ಕೊಟ್ಬಿಟ್ಟು ತಿಂಡಿ ತಿಂತಾ ಇದ್ದೀನಿ. ಬೇಗ ಬೇಗ ತಿಂಡಿ ತಿಂದು ದೊಡ್ಡಮ್ಮನ್ನ ಬಸ್ ಹತ್ತಿಸ್ಬಿಟ್ಟು ಅಥವಾ ಆಟೋ ಹತ್ತಿಸ್ಬಿಟ್ಟು ಬರಬೇಕು. ಲೇ ಕೃತು, ಅಮ್ಮ ಹೋಯ್ತಾವಳು ಕಣಮ್ಮ.
ಹೋಲಿ ಬಿಡು, ಹೋದ್ರು ಕರ್ಕೊಂಡು. ಲೇ, ಅಜ್ಜಿಗೆ ಬಾಯ್ ಮಾಡ್ಬಿಟ್ಟು ಹೋಗು. ಕೃತು.
ಅಲ್ಲಿ ದೊಡ್ಡಮ್ಮನ್ನ ಬಸ್ ಹತ್ತಿಸ್ಬಿಟ್ಟು, ಬಸ್ ಬರಲಿಲ್ಲ, ವ್ಯಾನ್ ವ್ಯಾನ್ ಹತ್ತಿಸ್ಬಿಟ್ಟು ಹಾಗೆ ನನ್ನ ಫ್ರೆಂಡ್ ಕರೆದ್ರು ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವ್ರ ಮನೆಯಿಂದ ಕಾಫಿ ಕುಡ್ಕೊಂಡು, ಅಯ್ಯೋ ಹೆಂಗೆ ಮಾಡೋದಪ್ಪ, ಬಂದೆ. ಟ್ಯಾಬ್ಲೆಟ್ ಕುಡ್ದಿರ್ಲಿಲ್ಲ, ಬಂದು ಟ್ಯಾಬ್ಲೆಟ್ ಕುಡ್ದೆ. ಸೊ ಅಷ್ಟರಲ್ಲಿ ನನ್ನ ಫ್ರೆಂಡ್ ಜೊತೆ ಮೊಬೈಲಲ್ಲಿ ಮಾತಾಡ್ತಾ ಇದ್ದೆ. ನೀರು ಬಂದಾಗ ಇವಾಗ ನೀರು ಹಿಡಿತಾ ಇದ್ದೀನಿ. ನೀರು ನೋಡ್ಬಿಟ್ರೆ ಹೆದ್ರೋಯ್ತೀರ, ಹಸ್ರಿಗೂ ಇಲ್ಲ, ಒಂಥರ ಕೆಮ್ಮಣ್ಣಲ್ಲಿ ನೀರು ನಿಂತಿದಾಗ ನೀರು ಬರುತ್ತೆ ಗೊತ್ತಾ, ಆ ಥರ ಐತೆ ನೀರು. ಅಟ್ಲೀಸ್ಟ್ ಅಡುಗೆಗೆ ಹಾಕೊಳ್ಳೋಕ್ಕೂ ಕೂಡ ಯೋಗ್ಯವಾಗಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಇದನ್ನೇ ಹಿಡ್ಕೊಬೇಕು ಇವಾಗ. ಸೊ ಕುಡಿಯೋಕ್ಕೆ ಫಿಲ್ಟ್ರ್ ನೀರನ್ನೇ ತರಿಸ್ಕೋಬೇಕು ಇನ್ಮೇಲಿಂದ. ಈ ನೀರಂತೂ ಕುಡಿಯೋಕ್ಕಾಗಲ್ಲ, ಇವಾಗ ಮಳೆಗಾಲ.
ಏನು ಮಾಡೋಕ್ಕಾಗಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಏನಂತೀರ? ಸೊ ಮೋಟ್ರ್ ಹಾಕಿದ್ದೀನಿ. ಇವತ್ತು ಅಪರೂಪಕ್ಕೆ ನೀರು ಚೆನ್ನಾಗಿ ಬರ್ತಾ ಇದ್ದಾವೆ. ನಮ್ಮಮ್ಮ ಆಲ್ರೆಡಿ ಬಟ್ಟೆ ಒಗ್ಯಕ್ಕೆ ಹೋಯ್ತು, ಬಟ್ಟೆ ಒಗಿತಾ ಐತೆ, ನೀರು ಬರ್ತಾವಲ್ಲ ಅಂತ ಹೇಳಿ. ಕೃತುಗೆ ಜ್ಯೂಸ್ ಕುಟ್ಕೊಟ್ಟೆ, ಕೃತು ಜ್ಯೂಸ್ ಕುಡಿತಾಳೆ, ನಾನು ನೀರು ಹಿಡಿತಾ ಇದ್ದೀನಿ. ಸ್ನ್ಯಾಕ್ಸ್ ಬೇಕಂತೆ, ಖಾರ ಬೇಕಂತೆ, ಅದಕ್ಕೆ ಕೊಡ್ತಾ ಇದ್ದೀನಿ. ಸೊ ಈ ಥರ ಸ್ಟೋರ್ ಮಾಡಿಟ್ಟಿದ್ದೀವಿ.
ಅಮ್ಮ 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 ಒಂದು ಬಟ್ಲು ಕೊಡು.
ಎಲ್ಲ ಕಂದ ಕೊಡ್ತೀನಿ. ಬಟ್ಲಿಗೆ ತಾನೇ ಹಾಕ್ತಾ ಇರೋದು, ರಕ್ಸ್ ಬೇಡ, ಒಂದು ತಿನ್ನಬೇಕು, ಖಾರ ತಿನ್ನೋಗು ಸಾಕ ಖಾರ.
ಒಂದು ಅಕ್ಸು. ಹ್ಮ್.
ನೋಡಿ ಈ ಥರ ಬಿಸ್ಕೆಟು ಮಿಕ್ಕಿರೋದು, ಮತ್ತು ಬಿಸ್ಕೆಟು ಓಪನ್ ಮಾಡಿರೋದು ಈ ಥರ ಕಟ್ಟಿಟ್ಟಿದ್ದೀನಿ. ಅದೇ ಗಾಳಿ ಹೋದರೆ ಮೆತ್ತಗಾಗುತ್ತೆ, ಮತ್ತು ಇರಗಳೆಲ್ಲ ಜಾಸ್ತಿ. ಸೊ ಈ ಥರ ಮತ್ತು ಈ ಬಿಸ್ಕೆಟ್ಗಳು ಎಲ್ಲ ಎರಡೆರಡು ಮೂರು ಮೂರು ಇರೋದು ಎಲ್ಲ ನೀಟಾಗಿ ಕಟ್ಟಿಡಬೇಕು. ಕಟ್ಟಿಟ್ಬಿಟ್ಟು ಈ ಥರ ಒಂದು ಕಂಟೈನರಲ್ಲಿ ಸೊ ಹಿಂಗೆ ಕ್ಲೋಸ್ ಮಾಡಿರ್ತೀನಿ. ಸೊ ಮೆತ್ಕೂ ಆಗಲ್ಲ ಆ್ಯಂಡ್ ಇರಗಳು ಏನೂ ಚೆಲ್ಲಲ್ಲ ಆ್ಯಂಡ್ ಸೇಫ್ಟಿಯಾಗಿರುತ್ತೆ, ಹುಳಗಳು ಕೂಡ ಏನೂ ಒಳಗಡೆ ಹೋಗಲ್ಲ. ನೋಡಿ ಕೃತು ಇವಾಗ ತಿಂತಾ ಇದ್ದಾಳೆ ಸ್ನ್ಯಾಕ್ಸ್ ಇದು. ಕೃತು ಬಾಯ್. ಸೊ ಈ ಥರ ಇಡ್ತೀನಿ ನಾನು ಯಾವಾಗ್ಲೂ. ಎಲ್ಲರೂ ಆಲ್ಮೋಸ್ಟ್ ಈ ಥರ ಬಾಕ್ಸಲ್ಲೇ ಇಡಿ, ಹಣ್ಣುಗಳಾದರೆ ಓಪನ್ ಇಡಿ. ನೋಡಿ ಇಲ್ಲಿ ಬಾಳೆಹಣ್ಣು ಇಟ್ಟಿದ್ದೀನಿ. ಸೊ ಬಟ್ಟೆ ಮುಚ್ಚಿಬಿಟ್ರೆ ಆಯಿತು, ಅಂದರೆ ಹಣ್ಣುಗಳಿಟ್ಟಾಗ. ಸೊ ಜ್ಯೂಸ್ ಎಲ್ಲ ಇದೆ, ಬಟ್ ಕೊಟ್ಟಿಲ್ಲ. ಶೀತ ಮಳೆ ತುಂಬ ಅಂತೇಳಿ ಯಾರೂ ಜ್ಯೂಸ್ ಕುಡ್ದಿಲ್ಲ. ನನಗೆ ಹುಷಾರಿಲ್ಲ, ನಾನಂತೂ ಮುಟ್ಟು ನೋಡಿಲ್ಲ, ಓನ್ಲಿ ಕಾಫಿ ಕುಡಿತಾ ಇದ್ದೀನಿ. ಸೊ ಹಣ್ಣುಗಳೆಲ್ಲ ಖಾಲಿ ಆಯಿತು, ತುಂಬ ಆಯಿತು. ಮಾವಿನ ಹಣ್ಣಂತೆ ಬಾಳೆಹಣ್ಣಂತೆ ಅಂತ ಎಲ್ಲ ಖಾಲಿಯಾಗಿದೆ. ನಾನು ಹುಷಾರಿಲ್ಲ ಅಂತ ನಾನು ಒಬ್ಬಿಟ್ಟು ಕೂಡ ತಿಂದಿಲ್ಲ, ಬೇಯಿಸಿದಾಗ ಒಂದು ಒಬ್ಬಿಟ್ಟು ತಿಂದೆ, ಇನ್ನು ಹಣ್ಣುಗಳು ಜ್ಯೂಸ್ ಅಂತೂ ಮುಟ್ಟೇ ಇಲ್ಲ. ಅವಳದು ಈಗ ಕಾನ್ವೆಂಟ್ ಸ್ಟಾರ್ಟ್ ಆದರೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತರಿಸ್ಬೇಕು. ಸಿಟಿ ಆದರೆ ಹಿಂಗೆ ಹೋಗ್ಬಿಡೋಣ, ಪಕ್ಕದ ರೋಡಲ್ಲಿ ತಗೊಬಂದ್ಬಿಡೋಣ ಫ್ರೂಟ್ಸ್ನ ಅನ್ನೋ ಥರ ಇರುತ್ತೆ, ಅಲ್ಲಲ್ಲೇ ಇರುತ್ತೆ ಅಕ್ಕಪಕ್ಕ. ಬಟ್ ನಮ್ದು ಹಳ್ಳಿ ಆಗಿರೋದ್ರಿಂದ ನಾವು ಸಾಲಿಗ್ರಾಮ ಸಿಟಿಗೆ ಹೋಗಬೇಕು. ಅಂದರೆ ಸಿಟಿ ಅಂತ ಏನು ತೀರಾ ಸಿಟಿ ಅಲ್ಲ, ಬಟ್ ಅದು ತಾಲೂಕಾಗಿದೆ, ಅಲ್ಲಿ ಪ್ರತಿಯೊಂದು ಸಿಗುತ್ತೆ. ನಾವು ಅಲ್ಲಿಗೆ ಹೋಗಬೇಕು, ಆರು ಕಿಲೋಮೀಟರ್ ಹೋಗಲೇಬೇಕು ಪ್ರತಿಯೊಂದಕ್ಕೂ. ಅದೇ ಈಗ ಕೃತದ್ದು ಎಲ್ಲ ಸ್ಟಾರ್ಟ್ ಆದರೆ ಸೊ ಅವಳಿಗೆ ಸ್ನ್ಯಾಕ್ಸು ಅಂತ ಹೇಳ್ತಾ ಇದ್ನಲ್ವ, ಹಾಗಾಗಿ ನೆನಪಾಯಿತು. ಸೊ ಅವಳಿಗೆ ಸ್ನ್ಯಾಕ್ಸ್ಗೆ ಬೇಕಾಗಿದ್ದಂಥದ್ದೆಲ್ಲ ಹಾಕ್ಕೊಟ್ಟು ಕಳಿಸ್ಬೇಕು ಡೈಲಿ. ಇಷ್ಟು ದಿನ ಹೆಂಗೋ ಆಗೋಯ್ತು. ಇನ್ನು ಮೇಲೆ ಇದೇ ರೀತಿ ಅಂತ ಏನೋ ಅವಳದು ರೋಟೀನ್ ಇರುತ್ತಲ್ಲ, ಅದನ್ನು ನಾನು ಮಾಡಲೇಬೇಕು. ಅದು ನನಗೆ ಬಿಗ್ ಟಾಸ್ಕ್. Because ನಾನು ಹೇಳೋದೇ ಎಂಟು ಗಂಟೆಗೆ ಹೇಳ್ತೀನಿ ಆಯಿತಾ. ಇವಾಗ ಬೇಗ ಹೇಳಬೇಕು, ಇಲ್ಲಾಂದ್ರೆ ಒಂದು ಆರೂವರೆಗೆ ಏಳಲೇಬೇಕು ಕಂಪಲ್ಸರಿ. ನಾನು ರೆಡಿ ಆಗ್ತಾ ಇದ್ದೀನಿ ಆ್ಯಂಡ್ ಎಕ್ಸೈಟ್ಮೆಂಟ್ ಇದೆ, ಹೇಗೆ ನಾನು ಹೇಗೆ ಅವಳನ್ನ ರೆಡಿ ಮಾಡ್ತೀನಿ, ಹೇಗೆ ಕಳಿಸ್ತೀನಿ, ಅವಳು ಹೇಗೆ ಹೋಗ್ತಾಳೆ ಎಲ್ಲ ನೋಡೋದಕ್ಕೆ ನಾನು ತುಂಬ ಒಂಥರ ಕಾಯ್ತಾ ಇದ್ದೀನಿ ಹೆಂಗೆ ಅಂತ. ಸೊ ಇದೇ ಫಸ್ಟ್ ಅಲ್ವಾ, ಅದಕ್ಕೋಸ್ಕರ. ಆಮೇಲಿಂದ ಏನು ಅಷ್ಟು ಎಕ್ಸೈಟ್ಮೆಂಟ್ ಇರಲ್ಲ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಇರುತ್ತೆ ಅಲ್ವಾ, ನಿಜ ಅನ್ಸುತ್ತಲ್ವಾ. ಮಳೆ ಇವಾಗ ಸ್ವಲ್ಪ ಕಡಿಮೆ ಆಯಿತು, ಬಟ್ ಬಿಸಿಲಂತೂ ಬಂದಿಲ್ಲ ನೋಡಿ, ಈ ಥರ ಇದೆ ವೆದರು. ಸೊ ಕರೆಂಟ್ ಹೋಯ್ತು, ಎಲ್ಲ ಕತ್ಲೆ ಕತ್ಲೆ.
ನಮ್ಮನೆ ನೆಲ ಶೀತ ಬಂದ್ಬಿಟ್ಟೈತೆ. ಯಾಕಂದರೆ ಹಿಂದ್ಗಡೆ ಮನೆ ಅವಾಗ ಅರ್ಜೆಂಟು ಮಾಡಿದ್ದಂತೆ ಆಯಿತಾ. ಡೌನ್ ಇದೆ ತುಂಬ, ನೆಲ ತುಂಬ ಕೆಳಗಡೆ ಇದೆ. ಅದು ನೀ ಅದೇನೋ ಪಾಯ ಹಾಕಬೇಕಾದ್ರೆ, ಅಂದರೆ ಕಾಂಕ್ರೀಟ್ ಹಾಕಬೇಕಾದ್ರೆ ಏನೋ ಸ್ವಲ್ಪ ಹಾಕಿ ಅದನ್ನು ಅದ್ರ ಮೇಲೆ ಮಾಡಬೇಕಂತೆ. ಆವಾಗ ಸ್ವಲ್ಪ ಕಷ್ಟ ಆಯಿತು ಅಪ್ಪಾಜಿ ಅವ್ರಿಗೆಲ್ಲ. ಆಗ ಆ ದಿನ ಹಂಗಂಗೆ ಮಾಡಿಬಿಟ್ಟಿದ್ದಾರೆ, ಅದೆಲ್ಲ ಹಾಕ್ತಾನೇ. ಅದೇನಾಗುತ್ತೆ ಅಂತ ಹೇಳಿದ್ರೆ ನೆಲ ನೆಲ ಫುಲ್ಲು ಶೀತ ಬರುತ್ತೆ, ಒಂಥರ ನೀರು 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 ಥರ ಬರುತ್ತೆ. ಹಾಗಾಗಿ ನಮ್ಮ ಮನೆ ಹಿಂದ್ಗಡೆ ಮನೆ ಮಾತ್ರ, ಮುಂದೆ ಮನೆ ಆ ಥರ ಏನಿಲ್ಲ, ಅದು ಹೊಸ ಮನೆ ಅಲ್ವಾ, ಅದೇನು ಪ್ರಾಬ್ಲಮ್ ಇಲ್ಲ. ಈ ಮನೆ ಮಾತ್ರ ಪ್ರಾಬ್ಲಮ್ ಇದೆ. ಅಮ್ಮ ಆಚೆ ಕಡೆ ಮಲ್ಕೊಂಡಿದ್ದಾರೆ. ನಾವು ಏನು ಕೆಲಸ ಇವಾಗ? ಊಟ ಮಾಡಬೇಕು, ಟ್ಯಾಬ್ಲೆಟ್ಸ್ ತಗೋಬೇಕು. ನಾನು ಕೆಲಸ ಮಾಡ್ತೀನಿ, ಬಟ್ ನನ್ನ ವ್ಲಾಗ್ಗಳಲ್ಲಿ ನಾನು ತೋರ್ಸೋಕ್ಕಾಗೋದಿಲ್ಲ. ಫೋನ್ ಇಟ್ಕೊಳ್ಳೋಕೆ ಯಾರೂ ಇಲ್ಲ. ನಾನು ಎಲ್ಲ ಕೆಲಸಗಳು ಮಾಡೋದನ್ನು ನಾನು ತೋರ್ಸೋಕ್ಕಾಗಲ್ಲ. ಕೆಲಸ ಮಾಡಿ ಕೂತ್ಕೋತೀನಲ್ವ ಫ್ರೀಯಾಗಿ, ಆವಾಗ ನಾನು ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕೆಲಸ ಮಾಡೋದು ತೋರಿಸ್ಕೊಂಡು ಮಾತಾಡೋಕೆ ನನಗಿಷ್ಟ. ಆ ಕಡೆ ಕೆಲಸನೂ ಮಾಡ್ತಾ ಇರಬೇಕು, ಈ ಕಡೆ ನಿಮ್ಗಳ ಜೊತೆ ಮಾತಾಡ್ತಾನೂ ಇರಬೇಕು. ಬಟ್ ಆ ಥರ ಮಾಡಬೇಕು ಅಂದರೂ ನಂಗೆ ಆಗ್ತಾನೇ ಇಲ್ಲ. ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ ಅಂತ ಹೇಳಿ, ಏನೆಲ್ಲ ಮಾಡ್ತೀನಿ, ಏನೆಲ್ಲ ತಿಂತೀನಿ ಅಂತ ನೋಡೋಣ. ಹಾಗೆ ಆವಾಗಲೇ ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡೆ. ಅಷ್ಟ್ರಲ್ಲಿ ಕೃತು ಬಂದು ಮಿಕ್ಸರ್ ಕೊಡು ಅಂತ ಹೇಳಿದ್ಲು ಅಂತ ಹೇಳಿ ಅವಳ ಜೊತೆ ಮಾತಾಡೋಕೆ ನಿಂತ್ಕೊಂಡೆ. ಇಲ್ಲಿ ಬಿಸಿನೀರು ಇಲ್ಲೇ ಇಟ್ಬಿಟ್ಟು ಹೋಗಿದ್ದೀನಿ, ಮರ್ತ್ಕೊಂಡಿದ್ದೀನಿ ನೋಡಿ. ಆಲ್ರೆಡಿ ಮಿಕ್ಸರ್ ತಿಂದ್ಬಿಟ್ಟು ನೀರು ಕುಡಿಯೋಕೆ ಬಂದಿದ್ದಾಳೆ ಇವಳು. ನಾನು ಮರ್ತ್ಕೊಂಡು ಬಿಸಿನೀರೇ ಕುಡ್ದಿಲ್ಲ. ಮತ್ತು ಇಲ್ಲಿ ಏನಿದೆ ಅಂತ ನೀವು ನೋಡ್ತಾ ಇರ್ಬೋದು. ಲಾಸ್ಟ್ ಮಂತ್ ಒಂದು ತಿಂಗಳೇ ಆಯ್ತೇನೋ ಅನ್ಕೋತೀನಿ, ಗಿಣ್ಣು ಹಾಲು ಫ್ರಿಡ್ಜ್ಗೆ ಇಟ್ಟಿದ್ದು. ದೊಡ್ಡಮ್ಮನ ತಗೊಂಡೋಗು ಅಂತ ಅಂದು. ಸೊ ನೋಡಿದಾಗ ಅದು ಸ್ವಲ್ಪ ಲೈಟಾಗಿ ಸ್ಮೆಲ್ ಬಂದಿತ್ತು. ಅದಕ್ಕೆ ನಮ್ಮ ದೊಡ್ಡಮ್ಮ ಚೆನ್ನಾಗಿಲ್ಲ ಬೇಡ, ತೆಗ್ದು ಹಾಕ್ಬಿಡಿ, ತಿನ್ನಬಾರ್ದು, ತಿಂದರೆ ಸುಮ್ಮನೆ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂತು. ಅದಕ್ಕೆ ಬೇಡ ತೆಗ್ದು ಹಾಕೋಣ ಅಂತ ಹೇಳಿ ಅಲ್ಲಿ ಇಟ್ಟೈತೆ ಅಮ್ಮ. ಹಂಗೆ ಕೆಳಗಡೆ ಐತೆ, ಅದನ್ನೆಲ್ಲಾದರೂ ಬಾವಿಗೋ ಎಲ್ಲಾರು ಹಾಕ್ಬಿಡ್ತಾರೆ. ಯಾಕಂದರೆ ಹಾಲಲ್ವ, ಹಸಿನ ಹಾಲಲ್ವ, ಸುಮ್ಮನೆ ಡ್ರೈನೇಜ್ಗೂ ಹಾಕೋಕ್ಕಾಗಲ್ಲ. ಯಾವುದಾದ್ರೂ ನೀರು ಹರಿಯೋ ಜಾಗಕ್ಕೂ ಅಥವಾ ಬಾವಿ ಒಳಕ್ಕೂ ಹಾಕ್ತಾರೆ. ಆಮೇಲಿಂದ ಹಾಕೋಣ ಅಂತೇಳಿ ಅಮ್ಮ ಇಟ್ಟೈತೆ ನೋಡಿ. ಬಿಸಿನೀರು ಕುಡಿಬೇಕು, ತಣ್ಣೀರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್, ನಿಜವಾಗ್ಲೂ ತಣ್ಣೀರು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು ಇವಾಗ ಬಿಸಿನೀರು ಕುಡಿದು ಕುಡಿದು. ಡೋರ್ ಹಾಕಬೇಕು, ಐದೂವರೆ ಆರು ಗಂಟೆಗೆ ಸೊಳ್ಳೆ ಬಂದ್ಬಿಡ್ತವೆ ನೋಡಿ. ಮಳೆಗೆ ಕಿಟಕಿ ಇದಾಗ್ಬಿಟ್ಟೈತೆ, ಅಳ್ಕೊಬಿಟ್ಟೈತೆ, ಇದು ಹೋಗ್ತಾ ಇಲ್ಲ. ಹಂಗೆ ನಮ್ಮನೆ ಇರೋದೆಲ್ಲ ಚಿಕ್ಕ ಕಿಟಕಿ, ಸೊ ಅದು ದೊಡ್ಡದು ಕ್ಲೋಸ್ ಮಾಡಿದ್ದೀನಿ. ರೂಮ್ ಕಿಟಕಿ ಕ್ಲೋಸ್ ಮಾಡ್ಕೋಬೇಕು, ಇಲ್ಲ ಸೊಳ್ಳೆಗಳು ಮತ್ತು ಸಣ್ಣ ಸಣ್ಣ ಹುಳಗಳು ಬರುತ್ತೆ ಗೊತ್ತಾ, ಅದು ತುಂಬ ಬರುತ್ತೆ. ನಾನು ಬೆಡ್ಶೀಟ್ ಇದನ್ನು ಹಾಕಿ ಎಲ್ಲ ಒಗ್ದಿಟ್ಟಿರೋದು ಹಂಗೆ ಇಟ್ಟೈತೆ. ಕೃತು ನೋಡಿ ರಿಸೆಸ್ ಮಾಡ್ತಾಳೆ ಅಂತ ಹೇಳಿ ಸ್ಮೆಲ್ ಬರ್ತಿತ್ತು ಅಂತ ಪಾನ್ಸ್ ಪೌಡ್ರ್ ಹಾಕಿದ್ದೀನಿ. ಬಿಸಿಲೂ ಇಲ್ಲ. ಅಟ್ಟದ ಮೇಲೆ ಕವರ್ ಇದೆ, ಅದೇ ಕೆಳಗಡೆ ಹಾಕ್ತಾರಲ್ಲ ಮಗುಗೆ ಹಾಕೋದು, ಆ ಕವರ್ನ ತಗೋಬೇಕು ಅಂತ ಟೂ ಡೇಸಿಂದ ಅನ್ಕೋತಾ ಇದ್ದೀನಿ. ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಎಷ್ಟು ಸೋಂಬೇರಿ ಗೊತ್ತಾ ನಾನು.
ತಗೊಂಡಿಲ್ಲ. ಅಟ್ಟದ ಮೇಲೆ ಹುಡುಕಬೇಕು ಆ್ಯಕ್ಚುಲಿ, ಏನು ಕೈಗೆ ಸಿಗೋ ಥರ ಇಲ್ಲ. ಎಲ್ಲೋ ನಮ್ಮಮ್ಮ ಗಂಟು ಕಟ್ಟು ಹಾಕಿರುತ್ತೆ, ಅದನ್ನು ತಗೊಂಡು ಸೇಫ್ಟಿ ಕವರಲ್ಲಿ ಹಾಕಿ ಅದ್ರ ಮೇಲೆ ಅವಳು ಕೃತದ ಹಾಸಿಗೆ ಹಾಸಿ ಮಲಗಿಸ್ಬೇಕು. ಇಲ್ಲೆಲ್ಲ ಪಾನ್ಸ್ ಪೌಡ್ರ್ ಹಾಕ್ಬಿಟ್ಟಿದ್ದೀನಿ ಸ್ಮೆಲ್ಲು ಅಂತ. ಕಿಟಕಿ ಕ್ಲೋಸ್ ಮಾಡಿದ್ದಾಯಿತು, ಕಾಫಿ ಕುಡ್ದಾಯಿತು, ಮನೆ ಕಸ ಗುಡಿಸಿದ್ದಾಯಿತು. ಆಲ್ರೆಡಿ ಟೈಮ್ ಎಂಟೂವರೆ ಆಗಿದೆ. ಕರೆಕ್ಟಾಗಿ ಇವತ್ತು ನನ್ನ ಡೈಲಿ ವ್ಲಾಗ್ನ ಕಂಪ್ಲೀಟ್ ಮಾಡಿಲ್ಲ ನಾನು, ಚೆನ್ನಾಗಿ ಮಾಡಿಲ್ಲ. ನನಗೆ ಗೊತ್ತು ನಾನು ಯಾಕೋ ಚೆನ್ನಾಗಿ ಮಾಡಿಲ್ಲ ಕಂಪ್ಲೀಟಾಗಿ ಅನ್ನಿಸ್ತಾ ಇದೆ. ಸೊ ಏನೇನೋ ವಿಚಾರಗಳು ಹೇಳ್ಕೋಬೇಕು, ಏನೇನೋ ಒಂದು ಹೊಸ್ದಾಗಿ ಏನೋ ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ಹೊಸ ಹೊಸ್ದಾಗಿ ಏನೇನಾದರೂ ನಾನು ವೀಡಿಯೋಸಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡ್ರೂ ಆಗ್ತಾನೇ ಇಲ್ಲ. Because ನಾನು ಒಂದಾದ್ಮೇಲೆ ಒಂದು ಇಷ್ಟು ದಿನ ಹೆಲ್ತ್ ಇಶ್ಯೂಸ್ ಅಂತ ಇದ್ದೆ. ಸೊ ಹೆಲ್ತ್ ಪರವಾಗಿಲ್ಲ, ಟ್ಯಾಬ್ಲೆಟ್ ತೊಗೋತಾ ಇದ್ದೀನಲ್ವ, ಅದು ವರ್ಕ್ ಆಗಿದೆ ಆ್ಯಕ್ಚುಲಿ. ನನಗೆ ಖುಷಿ ವಿಚಾರ. ಆಲ್ರೆಡಿ ಅರ್ಧಕ್ಕೆ ಅರ್ಧ ಅದು ಏನು ನೋವಿತ್ತು ಅದು ಕಡಿಮೆ ಆಗಿದೆ. ಇನ್ನು ಒಂದು ವೀಕ್ ಆಗೋಷ್ಟು ಟ್ಯಾಬ್ಲೆಟ್ಸು ಕೂಡ ಇದ್ದಾವೆ. ಸೊ ನನಗನ್ಸುತ್ತೆ ನಾನು ಹುಷಾರಾಗಿಬಿಟ್ಟೆ ಫಿಫ್ಟಿ ಪರ್ಸೆಂಟ್ ಅನ್ನೋ ಖುಷಿ ಮನಸ್ಸಲ್ಲಿದೆ. ಇನ್ನೊಂದು ಏನಂತ ಹೇಳಿದ್ರೆ, ತುಂಬ ಜಾಬ್ ಹುಡುಕ್ತಾ ಇದ್ದೀನಿ, ಎಲ್ಲೂ ಜಾಬ್ ಸಿಗ್ತಾ ಇಲ್ಲ. ಬಟ್ ಈವ್ನಿಂಗ್ ನನ್ನ ಕ್ಲಾಸ್ಮೇಟ್ ಅವರು, ಹೆಸರೆಲ್ಲ ಹೇಳೋಕ್ಕೋಗಲ್ಲ, ಸೊ ಅವರಿಗೆ ಹೇಳಿದ್ದೆ. ಓಕೆ, ಲಾಸ್ಟ್ ಮಂತು ಹೇಳಿದರು ಅದೇ ವರ್ಕ್ಗೆ, ಸೇಮ್ ವರ್ಕು, ಗೋಲ್ಡ್ ಗೋಲ್ಡ್ ಲೋನಲ್ಲಿ ವರ್ಕ್ ಮಾಡೋದು, ಹದಿನೆಂಟು ಸಾವಿರ ಕೊಡ್ತೀವಿ ಅಂತ. ನಂಗೆ ಅದು ಮಾಡೋಕ್ಕಾಗಲ್ಲ, ಬೇಡ ಅಂತ ಹೇಳಿ ನಾನೇ ಬೇಡ ಅಂತ ಹೇಳಿ ಸುಮ್ಮನಾದೆ. ಬಟ್ ಅವರು ಮೊನ್ನೆನೂ ನಾನು ಮೆಸೇಜ್ ಮಾಡಿದ್ದೆ, ಬೇರೆ ಯಾವುದಾದ್ರೂ ಇದ್ದರೆ ಹೇಳಿ ಆಯಿತಾ ಅಂತ ಹೇಳಿ. ಅವ್ರು ಇವಾಗ ಕಾಲ್ ಮಾಡಿದ್ರು, ಅದೇ ವರ್ಕ್ ಅಂತೆ. Because ಅದೇ ವರ್ಕ್ಗೆ ಫೀಮೇಲ್ ಕ್ಯಾಂಡಿಡೇಟ್ ತಗೋಬೇಕು, ಯಾರೂ ಸಿಕ್ಕಿಲ್ಲ ಅಂತ. ನಾನು ಹೇಳಿದ್ದೆ ನಾನು ಫೈನಾನ್ಸಲ್ಲಿ ಮತ್ತು B P O telecalling work ಮಾಡಿದ್ದೀನಿ ಅಂತ. ಅದು ಟೆಲಿಕಾಲಿಂಗು ಇರುತ್ತಂತೆ, ಮತ್ತು ಲೋನ್ ಮಾಡಿಸೋದು ಇರುತ್ತಂತೆ. ಸೊ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಏನಂತ ಹೇಳಿದ್ರೆ, ಎರಡು ಬಸ್ ಹತ್ತಿ ಹೋಗಿ ಬರಬೇಕು. ಬೆಳಿಗ್ಗೆ ಟೈಮಿಂಗ್ಸ್ ಏನೋ ಓಕೆ, ನಾರ್ಮಲ್ ಇರುತ್ತೆ. ಈ ಈವ್ನಿಂಗು ಆರು ಗಂಟೆ ಆರು ಕಾಲು ಆಗುತ್ತಂತೆ. ನಮ್ಮ ಕಡೆ ಬಸ್ಸಿಲ್ಲ. ಸಿಟಿ ಆದರೆ ಹತ್ತು ಹತ್ತು ನಿಮಿಷ ಕಾಲು ಗಂಟೆಗೆ ಬರ್ತಾ ಇರುತ್ತೆ. ನಮ್ಮೂರಿಗೆ ಬಸ್ಸೇ ಇಲ್ಲ ಆರು ಗಂಟೆ ಮೇಲೆ. ಅದು ಒಂದು ಬಸ್ಸಲ್ಲ, ಎರಡು ಬಸ್ ಹತ್ತಿ ಹೋಗಬೇಕು ಬರಬೇಕು. ಟೈಮಿಂಗ್ಸು ಹೆಂಗೋ ಮಾಡ್ಬೋದಿತ್ತು, ಬಸ್ ರೂಟ್ ಇಲ್ಲ ನಮಗೆ. ನನಗೂ ಸ್ಕೂಟಿನೂ ಓಡ್ಸೋಕ್ಕೆ ಬರಲ್ಲ. ಮತ್ತು ಅದು ಸ್ವಲ್ಪ ರಿಸ್ಕ್ ಇದೆ, ಟಾರ್ಗೆಟ್ ಇದೆ, ಪರ್ ಮಂತ್ ಟೆನ್ ಲ್ಯಾಕ್ ಏನೋ ಇದೆಯಂತೆ ಗೋಲ್ಡ್ ಪ್ಲೆಡ್ಜ್ ಮಾಡಿಸೋದು ಆ್ಯಕ್ಚುಲಿ. ಸೊ ಆಫೀಸ್ ವರ್ಕ್ ಅಲ್ಲದೇನೂ ಮಾರ್ಕೆಟಿಂಗು ಇದೆ ಅಂದರು. ನಾನು ಒಂದು ಕಡೆ ಆಯಿತು, ದೇವ್ರ ಮೇಲೆ ಭಾರ ಹಾಕಿ ಅದು ಏನಾಗುತ್ತೆ ಆಗಲಿ ಹೋಗೋಣ ಅಂತ ಅಂದ್ಕೊಂಡು, because ಅವ್ರು ನನ್ನ ಗೊತ್ತಿರೋದ್ರಿಂದ, ನನ್ನ ಕಾಲೇಜ್ ಫ್ರೆಂಡ್ ಅವರು, ಅವರು ಅಲ್ಲಿ ಮ್ಯಾನೇಜರು. ಸೊ ಅವ್ರ ಅಂಡರಲ್ಲಿ ನಾನು ವರ್ಕ್ ಮಾಡಬೇಕು. ನಾನು ಅದಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ನನಗೆ ತುಂಬ ಅವಶ್ಯಕತೆ ಇದೆ, ತುಂಬ ಗೊತ್ತಿರುತ್ತಲ್ವ ನಿಮಗೇನೆ ಅಮೌಂಟ್ಗೆಲ್ಲ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಇವಾಗ ನಾನು ಇನ್ನೊಬ್ಬರು ಫ್ರೆಂಡ್ ಕಾಲ್ ಮಾಡಿ ಒಳ ಬಸ್ ರೂಟ್ ವಿಚಾರಿಸ್ದೆ ಅಲ್ಲಿ ಇರೋ ಅಂಥವ್ರನ್ನ. ಅವರು ಬಸ್ ರೂಟ್ ಈ ಥರ ಇದೆ ಅಂತ ಹೇಳಿದ್ರು. ನಮಗೂ ಬಸ್ ಇಲ್ಲ, ಒಂದು ಬಸ್ ರೂಟ್ ಪ್ರಾಬ್ಲಮ್ಮು, ಇನ್ನೊಂದು ಟಾರ್ಗೆಟ್ ಇದೆ. ಟಾರ್ಗೆಟ್ ಹೋಗಲಿ, ಮಾರ್ಕೆಟಿಂಗ್ ಮಾಡಬೇಕಂತೆ. ಈಗ ಆಫೀಸ್ ವರ್ಕ್ ಅಲ್ದೇ ಹೊರಗಡೆ ಹೋಗಿ ಮಾರ್ಕೆಟಿಂಗು ಮಾಡಬೇಕಂತೆ. ಸೊ ಎಲ್ಲ ತಲೆ ಕೆಟ್ಟು ಹೋಗ್ಬಿಡ್ತು. ಅದಕ್ಕೆ ನಾನು ವೀಡಿಯೋನ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ಹೌದು, ಸೋ ಸೋ ಅನ್ನೋದು ಯೂಸ್ ಮಾಡಬಾರ್ದು ನಾನು. ನನಗೆ ಒಂಥರ ಬೇಜಾರಾಗ್ಬಿಟ್ಟೈತೆ. ನೀವುಗಳು ಹೇಳಿದ್ರಿ, ಆದಷ್ಟು ಕಡಿಮೆ ಮಾಡ್ಕೋತೀನಿ, ಆ ವರ್ಡ್ನ ಯೂಸ್ ಮಾಡಲ್ಲ. ಏನು ಹೇಳ್ತಾ ಇದ್ದೆ, ನನಗೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಅದೇನೋ ಹೇ ಅದ್ಯಾರೋ ನನಗೆ ಹೇಳಿದರು, ಲೈವ್ ಲೈವಲ್ಲ ಅಥವಾ ಕಮೆಂಟಲ್ಲ ಗೊತ್ತಿಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ, ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ ಅಂತ. ಹಂಗಾಗ್ಬಿಟ್ಟೈತೆ ನಂಗೆ. ಕೆಲಸ ಇಲ್ಲ ಅಂತ ಮನೇಲಿ ಕೂತಿರೋಳು ಕೆಲಸ ಸಿಗುತ್ತೆ, ಕೆಲಸ ಸಿಕ್ಕಿದ್ರೂ ನನಗೆ ಹೋಗೋಕ್ಕಾಗ್ತಾ ಇಲ್ಲ. ನಾನು ಹೋಗಿ ಹೊರಗಡೆ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ. ಮತ್ತು ಅಲ್ಲಿ ಲೇಡೀಸ್ ಯಾರೂ ಇಲ್ಲ ಅಂತೆ, ಒಬ್ಬರೇ ಅಂತೆ ಇರೋದು. ಅಂದರೆ ನಾನು ಇನ್ನೊಬ್ರು ಇದ್ದಾರಂತೆ, ಬಟ್ ಅವ್ರು ಅವ್ರ ಅವ್ರ ಜಾಗಕ್ಕೆ ನಾನೀಗ ಓಕೆ. ಅವರು ಹೋದ ತಕ್ಷಣ ನನ್ಗೆ ಕೆಲಸ ಆಗುತ್ತೆ, because ನನಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಫೈನಾನ್ಸ್ ಫೀಲ್ಡು ಮತ್ತು ಟೆಲಿಕಾಲಿಂಗಲ್ಲಿ ಅದು ನನಗಾಗುತ್ತೆ ಕೆಲಸ. ಅವರು ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ ಶೋರ್ ಅಂದ್ರೆ ನೀನು ಬಾ ಅಂದರು. ಅಂದರೆ ಇಂಟರ್ವ್ಯೂ ಥರ ಮಾ ಇಂಟರ್ವ್ಯೂ ಮಾಡ್ತಾರೆ, ಬಟ್ ನನಗೆ ಆಗುತ್ತೆ ಅಂತ. ಬಸ್ ರೂಟೆಲ್ಲ ಒಮ್ಮೆ ವಿಚಾರಿಸ್ಕೊಂಡು ಬಾ ಅಂತ ಅಂದರು. ನಾನು ಇನ್ನೊಬ್ಬರು ಫ್ರೆಂಡಿಗೆ ಮಾಡಿದೆ, ಅಂದರೆ ಅಲ್ಲಿರೋರಿಗೆ ಬಸ್ ರೂಟ್ ವಿಚಾರ್ಸೋಕ್ಕೆ. ಅವರು ಹೇಳಿದ್ರು ಟೈಮಿಂಗ್ಸ್ ಎಲ್ಲ. ಸೊ ಟೈಮಿಂಗ್ಸು ಯಾವುದು ಅಡ್ಜಸ್ಟ್ ಆಗಲ್ಲ. ಆ್ಯಂಡ್ ಟಾರ್ಗೆಟ್ ಅಚೀವ್ ಮಾಡಬೇಕಂತೆ, ಪ್ರೆಷರ್ ಇದ್ದೇ ಇರುತ್ತೆ ತಗೊಳ್ಳೋ ಸ್ಯಾಲ್ರಿಗೆ. ಮತ್ತು ಇನ್ನೊಂದು ಹೊರಗಡೆ ಫೀಲ್ಡ್ ವರ್ಕ್ ಅಂದರೆ ಮಾರ್ಕೆಟಿಂಗ್ ಹೋಗ್ಬೇಕಂತೆ. ನನಗಂತೂ ತಲೆ ಕೆಟ್ಟು ಹೋಗೈತೆ, ಏನು ಮಾಡೋದು, ಸಿಗ್ತಾ ಇಲ್ಲ. ಸಿಗೋವೆಲ್ಲ ಈ ಥರ ಏನೇನೋ ಒಂದೊಂದು, ಒಂದು ಹೆಲ್ತ್ ಟೆನ್ಷನ್ನು, ಇನ್ನೊಂದು ಜಾಬ್ ಇಲ್ಲ, ಮನೇಲಿ ಕೂತ್ಕೊಂಡು. ಇದು ಇನ್ನು ನೀವು ಕೇಳ್ಬೋದು, ಇಷ್ಟು ದಿನ ಸುಷ್ಮಾ ನೀವು ತಲೆ ಕೆಡಿಸ್ಕೊಂಡಿರಲಿಲ್ಲ ಜಾಬ್ದು, ಇವಾಗ ಏನಕ್ಕೆ ಇಷ್ಟೊಂದು ತಲೆ ಕೆಡಿಸ್ಕೊತಾ ಇದ್ದೀರಾ ಅಂದರೆ, ಹೌದು, ಇಷ್ಟು ದಿನ ನಾನು ಸ್ವಲ್ಪ ಅಷ್ಟು ಮಾನಸಿಕವಾಗಿ ದೈಹಿಕವಾಗಿ ಫಿಟ್ ಇರಲಿಲ್ಲ, ಇವಾಗ ಪರವಾಗಿಲ್ಲ. ಮತ್ತು ಇನ್ನೊಂದು ಪಾಪುನ ಕಾನ್ವೆಂಟಿಗೆ ಸೇರಿಸಿದ್ದೀನಿ. ನಿಮಗೆ ಅರ್ಧನೂ ಕಟ್ಟಿಲ್ಲ, ಅರ್ಧಕ್ಕಿಂತ ಇನ್ನೂ ಕಡಿಮೆ ಅಮೌಂಟೇ ಕಟ್ಟಿದ್ದೀನಿ, ಇನ್ನೂ ಅಮೌಂಟ್ ಕಟ್ಟಬೇಕು. ಆ್ಯಂಡ್ ಅದು ಒಂದು ಸ್ವಲ್ಪ ಟೈಮ್ ಇದೆ, ಬಟ್ ಇನ್ನು ಯೂನಿಫಾರ್ಮು ಬುಕ್ಸು ಅದಕ್ಕೆ ಕಟ್ಟಲೇಬೇಕು ಇವಾಗ. ಅವ್ರು ಯಾವಾಗ ಹೇಳ್ತಾರೆ ಆವಾಗ ಅದೆಲ್ಲ. ಇನ್ನು ಅವಳಿಗೆ ಇನ್ನು ಕಾನ್ವೆಂಟಿಗೆ ಸೇರ್ಸಿದ್ಮೇಲೆ ಸುಮ್ಮನೆ ಆಗಲ್ಲ ಅಲ್ವಾ, ಸಣ್ಣ ಪುಟ್ಟ ಖರ್ಚುಗಳು ಅಂದರೆ ಮನೆ ಖರ್ಚುಗಳಿಗಾದ್ರೂ ತಿನ್ನೋಕ್ಕೆ ಉಣ್ಣೋಕ್ಕೆ ಆ ಥರದ್ದೆಲ್ಲ ಬಂದೇ ಬರುತ್ತೆ. ಸ್ಕೂಲ್ಗೆ ಹೋಗೋ ಹುಡುಗಿ ಅಂತ ಹೇಳಿದ್ರೆ ಅವಳಿಗೆ ಏನೇನು ಬೇಕು ನೆಸೆಸರಿ ಅವು ಸಣ್ಣ ಪುಟ್ಟವು ಇದ್ದೇ ಇರ್ತವೆ. ಮನೇಲಿದ್ದರೆ ಯಾವುದೋ ಒಂದು ತಿನ್ಸೋಣ, ಯಾವುದೋ ಒಂದು ಕೊಡೋಣ ಅನ್ನೋ ಥರ ಇರುತ್ತೆ. ಬಟ್ ಅವಳು ಈಗ ಓದೋಕೆ ಹೋಗ್ತಿದ್ದಾಳೆ ಅಂದರೆ ಅವಳಿಗೆ ಕೆಲವೊಂದು ಹೆಲ್ದಿ ಫುಡ್ನೇ ಕೊಡಬೇಕು.
ಅವಳಿಗೂ ಇವಾಗ ಚೆನ್ನಾಗಿ ಬುದ್ಧಿ ಬಂದೈತೆ. ಎಷ್ಟು ದಿನ ಮನೇಲಿ ಕುತ್ಕೊಳ್ಳೋಕ್ಕಾಗತ್ತೆ? ಆಗಲೇ ವರ್ಷದ ಮೇಲೆ ಒಂದು ಎರಡು ತಿಂಗಳಾಯಿತು. ನಾನು ಇಷ್ಟು ದಿನ ನನಗೆ ಹೋಗಬೇಕು ಅನ್ನೋದು ಇರಲೇ ಇರ್ತಿಲ್ಲ. ಬಟ್ ಇವಾಗ ನಮ್ಮ ಪಾಪುನಂತೂ ಕಾನ್ವೆಂಟ್ಗೆ ಹಾಕಿದ್ಮೇಲೆ ಅವ್ರು ಯೂಟ್ಯೂಬ್ ಅಂತೂ ಬಿಡಲ್ಲ, ಯೂಟ್ಯೂಬ್ ಮಾಡ್ತಾ ಇರ್ತೀನಿ. ಅಂದರೆ ಅದು ಯಾವಾಗ ಬರುತ್ತೆ ಅದು ಬರಲಿ. ನನಗೇನು ತಿಂಗಳ ತಿಂಗಳ ಪೇಮೆಂಟ್ ಬರ್ತಾಯಿಲ್ಲ. ತಿಂಗಳ ತಿಂಗಳ ಪೇಮೆಂಟ್ ಬರೋ ಥರ ಆದಾಗ ನಾನು ಕೆಲಸಕ್ಕೆ ಹೋಗಲ್ಲ, ಬರೀ ಯೂಟ್ಯೂಬ್ ಮಾಡಿಕೊಂಡೇ ಇರ್ತೀನಿ. ಈಗಲೂ ಕೂಡ ಅದೇ ರೀತಿ ಇದ್ದರೆ ನಾನು ಕೆಲಸಕ್ಕೆ ಏನು ತಲೆ ಕೆಡಿಸ್ಕೊತಾ ಇರಲ್ಲ, ಆರಾಮಾಗಿ ಯೂಟ್ಯೂಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಪೇಮೆಂಟ್ ತೊಗೊಂಡು. ಸೊ ನಮಗೆ ಎಷ್ಟಿದೆ ನಮ್ಗೆ ಏನೋ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಥರ ನಮ್ದು ಎಷ್ಟಿದೆ ಅಷ್ಟರಲ್ಲಿ ನಮ್ಮ ಲೈಫ್ನ ಲೀಡ್ ಮಾಡಿಕೊಂಡು ಹೋಗಿವೆ. ಅದೇ ಇದು ಆ ಥರ ಅಲ್ಲ. ಸೊ ನಿಮಗೆ ಗೊತ್ತು ಹಂಡ್ರೆಡ್ ಡಾಲರ್ ಆಗಬೇಕು, ಅಮೌಂಟ್ ಬರಬೇಕು ಅಂತ ಹೇಳಿದ್ರೆ. ಈಗ ಫಸ್ಟ್ ಪೇಮೆಂಟ್ ರಿಸೀವ್ ಆಗಿದೆ, ಸೆಕೆಂಡ್ ಪೇಮೆಂಟ್ ಎಷ್ಟು ತಿಂಗಳು ಆಗ್ಬೋದು ನನಗೆ ಗೊತ್ತಿಲ್ಲ, ಐಡಿಯಾನೂ ಇಲ್ಲ ನನಗೆ. ಹಾಗಾಗಿ ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ. ಇನ್ನು ನನ್ನ ಮಗಳು ಓದ್ತಾ ಓದ್ತಾ ಅದು ಖರ್ಚುಗಳು ಜಾಸ್ತಿ ಆಗುತ್ತೆ, ನಿಮ್ಗೆ ಗೊತ್ತು ಇವಾಗಿನ ಎಜುಕೇಷನ್ನು. ನೋಡೋಣ, ನನಗೆ ಅದೇ ಜಾಬ್ದೊಂದು ಹೆಲ್ತ್ದೊಂದು ತುಂಬ ತಲೆ ಕೆಟ್ಟೋಗ್ಬಿಟ್ಟೈತೆ. ಇವತ್ತು ತುಂಬ ಯೋಚನೆ ಮಾಡಿದೆ, ಕೆಲಸ ಐತೆ, ನೀವು ನಂಬಲ್ಲ, ಹದಿನೆಂಟು ಹದಿನೆಂಟು ಸಾವಿರ ಸಂಬಳದ್ದು ಕೆಲಸ ಐತೆ, ನನಗೆ ಹೋಗೋಕೆ ಬಸ್ ರೂಟ್ ಇಲ್ಲ. ಫೀಲ್ಡ್ ವರ್ಕ್ ನನ್ಗೆ ನಿಜ ನಂಗೆ ಫೀಲ್ಡ್ ವರ್ಕ್ ಮಾಡೋದು ತುಂಬ ಕಷ್ಟ. ಮಾರ್ಕೆಟಿಂಗ್ ಮಾಡೋಕ್ಕೆ ನನಗೆ ಜನಗಳು ಪರಿಚಯ ಇಲ್ಲ. ಮಾರ್ಕೆಟಿಂಗ್ ಮಾಡಲೇಬೇಕಂತೆ, ಟಾರ್ಗೆಟ್ ಅಚೀವ್ ಮಾಡಲೇಬೇಕಂತೆ, ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗುತ್ತೆ ನನಗೆ. ಬಟ್ ನನ್ನ ವರ್ಕಿಂಗ್ ಹೇಗಿರುತ್ತೆ ಅಂತ ಅಂದ್ರೆ ಅವರು ಎರಡು ವರ್ಷ ಮಿನಿಮಮ್ ಎರಡು ವರ್ಷ ಬಿಟ್ಟು ಹೋಗಂಗಿಲ್ಲ ಮಧ್ಯದಲ್ಲಿ ಅಂತ ಅಂದರು. ಎಲ್ಲ ಫುಲ್ ಕನ್ಫ್ಯೂಷನಲ್ಲಿದ್ದೀನಿ, ಏನು ಮಾಡೋದು, ಹೆಂಗೆ, ಏನು. ಆ್ಯಕ್ಚುಲಿ ನಾಳೆನೇ ಇಂಟರ್ವ್ಯೂ ಇದೆಯಂತೆ. ಅವರು ಎಲ್ಲ ಕರೆಕ್ಟಾಗಿ ಯೋಚನೆ ಮಾಡಿ ನೀನು ಹೇಳು ಅಂದರು. ಬೇರೆಯವರಾಗಿದ್ದರೆ ಹೇಳ್ತಾ ಇರಲಿಲ್ಲ. ನನ್ನ ಕಾಲೇಜ್ ಫ್ರೆಂಡ್ ಆಗಿರೋದ್ರಿಂದ ನನ್ನ ಪರಿಸ್ಥಿತಿ ಅವ್ರಿಗೆ ಗೊತ್ತು, ನನ್ನ ಹಸ್ಬೆಂಡ್ ಹಿಂಗೆ ಡೆತ್ ಆದರು, ಪಾಪು ಇದ್ದಾಳೆ ಅಂತ ಗೊತ್ತು. ಹಾಗಾಗಿ ಅವರು ನನಗೆ ಗೊತ್ತು, ಆ್ಯಂಡ್ ವರ್ಕಲ್ಲೂ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಪಾಪ ಅವರೆಲ್ಲನೂ ಹೇಳಿದ್ರು ನನ್ನ ಫ್ರೆಂಡ್. ಹಾಗೆ ಅದೊಂದು ಮಾತಾಡು, ನಿಂಗೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ಇದ್ದರೆ ಮಾಡ್ತೀನಿ ಅಂದರೆ ಬಾ ಅಂತ ಹೇಳಿದ್ರು. ಯಾಕಂದ್ರೆ ವರ್ಕಲ್ಲಿ ಅವ್ರು ನನ್ನ ಫ್ರೆಂಡ್ ಆದರೂ ನನಗೆ ಸಪೋರ್ಟ್ ಮಾಡಲ್ಲ, ಅವ್ರ ವರ್ಕ್ ಅವ್ರಿಗೆ, ನನ್ನ ವರ್ಕ್ ನನಗೆ. ಅದಕ್ಕೆ ತುಂಬ ತಲೆ ಕೆಟ್ಟೋಗ್ಬಿಟ್ಟೈತೆ ಏನು ಮಾಡೋದು ಅಂತ. ನಮ್ಮಮ್ಮ ಹೋಗಲೇಬೇಡ ಬಿಡು, ಟೈಮಿಂಗ್ಸ್ ಎಲ್ಲ ಸರಿಯಾಗಲ್ಲ ಅಂತ. ನನಗೆ ಭಾಳ ತಲೆ ಕೆಟ್ಟೋಗ್ಬಿಟ್ಟೈತೆ ಏನು ಮಾಡೋದು ಅಂತ ಹೇಳಿ. ಅದಕ್ಕೇ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಒಂಥರ ತಲೆ ಕೆಡಿಸ್ಕೊಂಡು ಕೂತಿದ್ದೇ ಆಗೈತೆ. ಸೊ ಇನ್ನೇನು ಹೇಳೋದು ಏನಿಲ್ಲ, ಊಟ ಮಾಡಿದೆ, ಟ್ಯಾಬ್ಲೆಟ್ಸ್ ತೊಗೊಂಡೆ, ಇವಾಗ ಮಲ್ಕೋಬೇಕು. ಇದೇ ಇವತ್ತಿಂದ ಇಷ್ಟು ವ್ಲಾಗ್ ಆಗಿತ್ತು. ನನ್ನ ಪ್ರಕಾರ ಈ ವ್ಲಾಗ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಕರೆಕ್ಟಾಗಿ ನಾನು ವ್ಲಾಗ್ ಮಾಡಿಲ್ಲ ಅಂತ ಅನ್ನಿಸ್ತಾ ಐತೆ. ಹೊಸ ಹೊಸ್ದಾಗಿ ಏನೇನಾದರೂ ಮಾಡಬೇಕು, ಖಂಡಿತ ಮಾಡ್ತೀನಿ, ನಿಮಗೆ ಯೂಸ್ಫುಲ್ ಆಗೋ ಥರನೇ ಮಾಡ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ ಆಯಿತಾ. ನನಗೆ ಮೂಡ್ ಆಫ್ ಆಗ್ಬಿಟ್ಟೈತೆ.
ಇನ್ನು ಇನ್ನು ಫುಲ್ಲು ನಾನು ಖುಷಿ ಖುಷಿಯಾಗಿ ವ್ಲಾಗ್ನ ಮಾಡಬೇಕು, ಏನಾದರೂ ನಿಮಗೆ ಹೆಲ್ಪ್ ಆಗೋ ಥರ ಮಾಡಬೇಕು, ಮಾಡೋಣ ಅಂತ ಹೇಳ್ತಾ okay bye, good night. Good night ಹೇಳ್ಬೋದಾ ನೀವು? ಅಂದರೆ ನೋಡೋ ಅಷ್ಟರಲ್ಲಿ ಮಾರ್ನಿಂಗ್ ಆಗ್ಬಿಟ್ಟಿರುತ್ತೆ. ಗುಡ್ ನೈಟ್ ಹೇಳಿದ್ರೆ ಅದು ಏನು ಸರಿ ಆಗಲ್ಲ. ಓಕೆ, ಬರೀ ಬಾಯ್ ಹೇಳ್ತೀನಿ. ಬಾಯ್ ಬಾಯ್.